ಮತ್ತೊಮ್ಮೆ ಭೀಷ್ಮ ಪರ್ವದಲ್ಲಿ ಮತ್ತೆ ಬರ್ತಾರೆ ವ್ಯಾಸ. ಬಂದಾಗ ದುರ್ಯೋಧನನ ಪಾಂಡವರಲ್ಲಿ ಅದು ಪಾಂಡವರು ಕೇಳ್ಕೊತಾರೆ, ಐದು ಹಳ್ಳಿ ಕೊಟ್ಟರೆ ಸಾಕಪ್ಪ ನನಗೆ, ಅರ್ಧ ರಾಜ್ಯ ಕೊಡಲ್ಲ, ಐದು ಹಳ್ಳಿ ಕೊಟ್ಟರೆ ಸಾಕು, ಅದು ಕೊಡಲ್ಲ ಅಂತಾನೆ. ಯುದ್ಧಕ್ಕೆ ನಿಂತ್ಕೋತಾರೆ. ಕುರುಕ್ಷೇತ್ರದಲ್ಲಿ ನಿಂತ್ಕೊಂಡಾಗ ಇನ್ನು ವ್ಯಾಸ ಪರ್ವ ಶುರು ಆಗಬೇಕು. ವ್ಯಾಸರಿಗೆ ಕೂಡ ಗೊತ್ತಾಗಿದೆ ಯುದ್ಧ ನಿಲ್ಲಿಸೋಕೆ ಆಗಲ್ಲ ಅಂತ ಗೊತ್ತಾಗಿದೆ. ದೈವದ ನಿರ್ಣಯಕ್ಕೆ ತಲೆಬಾಗಿ ಮಗ ಧೃತರಾಷ್ಟ್ರ ಕಡೆ ಬರ್ತಾರೆ. ಕೊನೆ ಬಾರಿ ಹೇಳ್ತಾ ಇದ್ದೆ ಮಗು ನಿನಗೆ, ಲಾಸ್ಟ್ ಟೈಮ್, ಲಾಸ್ಟ್ ವಾರ್ನಿಂಗ್ ಇದು. ನಿನ್ನ ಮಕ್ಕಳ ಎಷ್ಟು ನೇರವಾಗಿ ಯಾರು ಹೇಳೋಕೆ ಸಾಧ್ಯ ಇಲ್ಲ ಅಷ್ಟು ನೇರವಾಗಿ ಹೇಳ್ತಾರೆ. ನಿನ್ನ ಮಕ್ಕಳ ಹಾಗೂ ಅನೇಕ ರಾಜರ ಕೊನೆ ಕ್ಷಣಗಳು ಬಂದಿದ್ದಾವೆ. ಈಗ ಪಾಂಡವರದು ಅನ್ನಲ್ಲ ಅವರು, ನಿನ್ನ ಮಕ್ಕಳ ಮತ್ತು ರಾಜರ ಕೊನೆ ಕ್ಷಣ ಬಂದಿದ್ದಾವೆ. ಭಯಂಕರವಾದ ಯುದ್ಧದಲ್ಲಿ ಅಣ್ಣತಮ್ಮರು ತಾವು ತಾವು ಹೊಡೆದಾಡಿ ಸಾಯ್ತಾರೆ, ವೈರಿಗಳಂತೆ ಕೊಲ್ತಾರೆ. ಇದನ್ನ ಆಗೋದು ಬಿಡಬೇಡಪ್ಪ, ದೈವ ನಿಯಾಮಕ ಅಂತ ಹೇಳ್ತೀನಿ, ನೀನು ನೀನು ಪ್ರಯತ್ನ ಮಾಡದೆ ಹೋಗಬೇಡ. ಅದರಿಂದ ಈ ಯುದ್ಧವನ್ನು ನೋಡಬೇಕು ಅಂತ ಅನ್ನೋದಾದ್ರೆ ನೋಡು, ನಿಲ್ಸೋ ಪ್ರಯತ್ನ ಮಾಡು. ಇನ್ನೊಂದು ವರ ಕೊಡಬೇಕು ಅಂತ ಬಂದಿದ್ದೀನಿ ನಾನು. ನೀ ಮಾಡಿದಂಥ ಕೆಲಸ ಏನಿದೆಯಲ್ಲ, ಯುದ್ಧ ನಿಲ್ಲಿಸೋ ಪ್ರಯತ್ನ ಮಾಡಲಿಲ್ಲಲ್ಲ, ಇದರಿಂದ ಆಗುವಂಥ ಅನಾಹುತವನ್ನು ನೋಡ್ತೀಯ ನೀನು. ನಾನೇನು ದೃಷ್ಟಿ ಕೊಡ್ತೀನಿ, ದೈವ ದೃಷ್ಟಿ ಕೊಡ್ತೀನಿ. ಅದರ ಮೂಲಕ ಯುದ್ಧದಲ್ಲಿ ಆಗೋದು ಮಾತ್ರ ಅಲ್ಲ, ಚಟುವಟಿಕೆಗಳು ಮಾತ್ರ ಅಲ್ಲ, ಅವ್ರ ಮನಸ್ಸಲ್ಲಿ ಬಂದಂಥ ಚಿಂತನೆಗಳು ಕೂಡ ನೀನು ಹೊಳಿತಾರೆ ಅಂತ ವರ ಕೊಡ್ತೀನಿ ನಿನಗೆ, ಕಣ್ಣು ಕೊಡ್ತೀನಿ, ತಗೋತೀಯಾ ಅಂತ ಕೇಳ್ತಾರೆ. ಬುದ್ಧಿವಂತ ಧೃತರಾಷ್ಟ್ರ, ಬೇಡ ಸ್ವಾಮಿ ಅಂತ, ನಾನು ಕಣ್ಣಿಂದ ನೋಡೋದಾಗಲ್ಲ, ಕೇಳ್ತೀನಿ ಕಾಮೆಂಟ್ರಿ. ಯಾವಾಗಲೂ ಕಣ್ಣಿಂದ ನೋಡೋದು ಬಹಳ ಅನಾಹುತ, ಕಿವಿಯಿಂದ ಕೇಳೋದು ತಡ್ಕೋಬೋದು ಹೇಗಾದ್ರೂ ಮಾಡಿ. ನಾ ಕೇಳ್ತೀನಿ, ನನ್ನ ಶಿಷ್ಯ ಇದ್ದಾನಲ್ಲ ಅವನು ಕೊಟ್ಬಿಡಿ ಅಂತ. ದಿವ್ಯ ದೃಷ್ಟಿ ನಾವು ಕೊಡೋದಿಲ್ಲ, ಆ ಶಿಷ್ಯನೇ ಕೊಡ್ತಾರೆ. ಅವನು ತೊಗೊಂಡು ಅವನು ಹೇಳ್ತಾನೆ. ಯಾಕೆ ಹೇಳ್ತಾನೆ ಅಂದರೆ ಅವನು ಧೃತರಾಷ್ಟ್ರದ ಮನಸ್ಸಿಗೂ ಕೂಡ ಖಾತ್ರಿಯಾಗಿದೆ ನನ್ನ ಮಕ್ಕಳು ಸಾಯ್ತಾರೆ ಅಂತ. ಸಾಯೋದನ್ನು ನೋಡೋಕ್ಕಾಗಲ್ಲ. ಅವನು ತಗೊಂಡು ಏನಾಗ್ತಿದೆ ಅಂತೆಲ್ಲ ಕೇಳ್ಕೊಂಡು ಹೇಳ್ತಾನೆ. ಕೊನೆಗೆ ಹೇಳ್ತಾನೆ, ನೋಡಪ್ಪ, ನೀನೊಬ್ಬನೇ ಯುದ್ಧ ನಿಲ್ಲಿಸೋಕೆ ಆಗೋದಿಲ್ಲ, ಸರಿಯಾದ ದಾರಿ ತೋರಿಸ್ಲಿಲ್ಲ, ಪಾಪದ ಕೆಸರಿನಿಂದ ನಿನ್ನ ಮಕ್ಕಳು ಸತ್ತು ಹೋದ್ಮೇಲೆ ಯಾಕೆ ಬದುಕ್ತೀಯ ನೀನು ಅಲ್ವಾ? ಸಾಮಾನ್ಯವಾಗಿ ನಾವು ಹೇಳ್ತೀವಿ ಅಂದ್ರೆ ಮುದುಕರಾದ ನಾವು ಹೋದ್ರು ಅಡ್ಡಿಲ್ಲಪ್ಪ, ಮಕ್ಕಳು ಚೆನ್ನಾಗಿ ಬದುಕಲಿ ಅಂತ. ಆದ್ರೆ ನೀನು ಉಳಿತೀಯ, ಅವರೆಲ್ಲ ಸಾಯ್ತಾರೆ. ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅಂದರೆ, ಕೊನೆಗೆ ನೀನು ಇತಿಹಾಸದಲ್ಲಿ ಒಬ್ಬ ಖಳನಾಯಕನಾಗಿಯೋ ಅಥವಾ ಅತ್ಯಂತ ಹತಾಶೆಯಾದಂಥ ಕುತಂತ್ರಿ ಮನುಷ್ಯ ಅಂತ ಉಳ್ಕೊಬಿಡ್ತೀಯಪ್ಪ, ಹಂಗೆ ಉಳ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಎಷ್ಟಂದ್ರೂ ಕರುಳಿದೆಯಲ್ಲ ಮಗ, ಹಂಗಾಗ್ಬೇಡ ಅಂತ ಎಷ್ಟು ಹೇಳ್ತಾರೋ ಅದು ಕೇಳೋದಿಲ್ಲ. ಕಟ್ಟ ಕಡೆ ಅವಕಾಶ ಇದೆ, ಇನ್ನೇನು ಮಾಡ್ಲಪ್ಪ, ನಾನೊಂದು ಕೆಲಸ ಮಾಡ್ತೀನಿ, ನಾನು ಹೋಗಿ ಈ ಕೌರವರು ಪಾಂಡವರ ಅದ್ಭುತವಾದ ಕಥಾನಕವನ್ನು ಕಥೆಯನ್ನು ನಾನೇ ಬರೆದು ಬಿಡ್ತೀನಿ ಅಷ್ಟೇನೆ ಅಂತ ಹೇಳ್ತಾರೆ. ನನ್ನ ಮಕ್ಕಳನ್ನು ನಾನು ನಿಗ್ರಹ ಮಾಡೋಕ್ಕಾಗಲಿಲ್ಲ, ಅಸಹಾಯಕನಾಗಿದ್ದೇನೆ ಅಂತ ಹೇಳಿ ಹೋಗ್ಬಿಡ್ತಾರೆ. ಕೊನೆಗೆ ವ್ಯಾಸ ಹೇಳ್ತಾರೆ, ಯಾವ ಜಯ ಸಿಗ್ತದೆ, ಯಶಸ್ಸು ಸಿಗ್ತದೆ, ಶಾಂತಿ ಮತ್ತು ತ್ಯಾಗದಿಂದ ದೊರೆತಂತಹ ಯಶಸ್ಸು ಮಾತ್ರ ಶಾಶ್ವತವಾಗಿರುವಂಥದ್ದು. ಭೇದದಿಂದ ಯುಕ್ತಿಯಿಂದ ಗೆದ್ದಂಥ ಯಶಸ್ಸು ಯಾವಾಗಲೂ ಶಾಶ್ವತ ಅಲ್ಲ. ನಾವು ನೋಡಿದ್ದೀವಿ, ಮೋಸದಿಂದ ಏನಾದರೂ ಪಡ್ಕೊಂಡಿದ್ರೆ ಪಡ್ಕೊಂಡು ವಸ್ತು ನಮ್ಮ ಕಡೆ ಇರ್ತದೆ, ಆದ್ರೆ ಮನಸ್ಸು ಹೇಳುತ್ತೆ ಮೋಸ ಮಾಡಿದ್ಯಲ್ಲ ನೀನು ಅವತ್ತು, ಮೋಸ ಮಾಡಿದ್ಯಲ್ಲ ಅಂತ. ಅಂತಃಸಾಕ್ಷಿ ತುಂಬ ಚುಚ್ಚುತ್ತಾ ಇರ್ತದೆ, ಕೊನೆಗೆ ಉಳ್ಕೊಳ್ತದೆ. ಅದು ಹೇಳ್ತಾರೆ ಕೋರ್ಟಲ್ಲಿ, ಕೋರ್ಟಲ್ಲಿ ಹೇಳೋ ಮಾತು ನಾನು ಹೇಳ್ತಾರೆ. ನಾವು ಕೋರ್ಟಿಗೆ ಹೋದವ್ರ ಬಗ್ಗೆ ಹೇಳ್ತೀವಿ, ಕೋರ್ಟಲ್ಲಿ ಗೆದ್ದವರು ಸೋತರು, ಸೋತವರು ಸತ್ರು ಅಂತ. ಹಾಗೆ ಯುದ್ಧದಲ್ಲಿ ಕೂಡ ಗೆಲ್ಲುವಂತಿಲ್ಲ. ಯುದ್ಧದಲ್ಲಿ ನೀ ಗೆದ್ರು ಯಾರಿಗೋಸ್ಕರ ಗೆಲ್ತೀಯಪ್ಪ ನೀನು? ಇಷ್ಟೆಲ್ಲ ಹೇಳಿ ವ್ಯಾಸರು ಹೋಗ್ತಾರೆ. ಯುದ್ಧ ನಿಲ್ಲಿಸುವಲ್ಲಿ ಕಡೆ ಪ್ರಯತ್ನ ಅವರು. ಇನ್ನೊಂದು ಕಡೆ ವ್ಯಾಸರು ಬರೋದು ಅಶ್ವಮೇಧಿಕಾ ಪರ್ವದಲ್ಲಿ. ಭೀಷ್ಮರು ದೇಹತ್ಯಾಗ ಮಾಡಿದ್ದಾರೆ. ಅಜ್ಜ ಭೀಷ್ಮರಿಗೆ ಧರ್ಮರಾಜ ತಿರೋಧಕ ನೀಡಿ ಗಂಗೆಗೆ ನಮಸ್ಕಾರ ಮಾಡುವ ಕುಸಿದು ಕೂತಿದ್ದಾನೆ. ಯಾಕೆ ಕುಸಿದುಕೊಳ್ತಾ? ಅಜ್ಜ ನಮ್ಮನ್ನು ಎತ್ತಿ ಆಡಿಸಿದಂಥ ಭೀಷ್ಮರು ಸತ್ತು ಹೋದ್ರಲ್ಲ, ಬಿಟ್ಟು ಹೋದ್ರಲ್ಲ ದೇಹ ಅಂತ ಒಂದು ದುಃಖ ಆಗಿದೆ. ಅದರ ಜೊತೆಗೆ ಕರ್ಣ ನನ್ನ ಅಣ್ಣ ಅನ್ನೋದು ಗೊತ್ತಾಗಿದೆ. ನನ್ನ ಸ್ವಂತ ಅಣ್ಣ ಅವನು ರಾಜ ಆಗ್ಬೇಕಾಗಿತ್ತು ಅಂತ ಅವ್ನು ಕೊಂದ್ವಲ್ಲ ಅಂತ ಮನಸ್ಸಿಗೆ ಒಂದು ಆಗಿದೆ. ಈ ವ್ಯಾಸರ ಮಾತು ಅವಾಗ ಬರ್ತಾರೆ, ವ್ಯಾಸರು ಬರ್ತಾರೆ, ಅಳ್ತಾ ಇರ್ತಾನೆ ಧರ್ಮರಾಜ ದುಃಖ ಪಡುವಾಗ ಹೇಳ್ತಾರೆ, ಮೂರ್ಖನಂಗಳಬೇಡ ನೀನು, ಮೂರ್ಖನಂಗಳಬೇಡ, ಎಲ್ಲರೂ ನೀನು ಸಮಾಧಾನ ಮಾಡೋಕೆ ಒದ್ದಾಡ್ತಾ ಇದ್ದಾರೆ, ನೀನು ಕರ್ಮ ಜ್ಞಾನದ ಪರಿಚಯ ಇಲ್ವಾ, ಧರ್ಮದ ರಾಜ ನೀನು, ಶಾಸ್ತ್ರ ಯಾವ ಕಲ್ತಿದೀಯ ನೀನು, ಶಾಸ್ತ್ರ ಬರೀ ಬಾಯ್ಪಾಠ ಮಾಡೋದಕ್ಕಲ್ಲ, ಬಳಸ್ಬೇಕು ಜೀವನಕ್ಕೆ ಅಂತೇಳಿ ಅಜ್ಞಾನಿಗಳನ್ನ ಮಾತಾಡಬೇಡ ಅಂತ ಚೆನ್ನಾಗಿ ಬೈತಾರೆ. ನಾನು ಪಾಪಿ, ನನ್ನಿಂದ ನಮ್ಮ ಸತ್ತು ಹೋದ್ರು ಅಣ್ಣಂದ್ರೆಲ್ಲ ಅಂತ ಅನ್ಬೇಡ. ಸಾಮಾನ್ಯವಾಗಿ ಗಿಲ್ಟ್ ಫೀಲಿಂಗ್ ಅಂತ ಒಂದಿರುತ್ತೆ. ಯುದ್ಧ ಮಾಡಿದಾಗ ಪಾಂಡವರು ಗೆದ್ರು ನಿಜ, ಸತ್ತವರು ಕೌರವರು, ಅವ್ರು ಯಾರು ದೂರನವರ ಅಣ್ತಮ್ಮಂದ್ರಲ್ವಾ, ಆ ಪಾಪಕ್ಕೆ ನಾನು ಹೊಣೆ ಅಂತ ಅನ್ಕೋಬೇಡ ನೀನು, ಆ ಭ್ರಮೆಯನ್ನು ತೆಗೆದು ಹಾಕು. ಅದು ಪಾಪ ನಂದು ಅಂತ ಅನ್ಕೊಂಡ್ರೆ ಪರಿಹಾರ ಮಾಡೋದಕ್ಕೆ ಅಳು ಹಾದಿಯಲ್ಲ. ಅದನ್ನ ಹ್ಯಾಕೆ ಪರಿಹಾರ ಮಾಡಬೇಕು? ದಶರಥ ರಾಮ ಹೇಗೆ ಮಾಡಿದ್ನೋ ಅವ್ರು ಉದಾಹರಣೆ ಕೊಡ್ತಾರೆ. ದಶರಥ ರಾಮ ಹೇಗೆ ಮಾಡಿದ್ನೋ, ನೀನು ಹಿರಿಯ ವಂಶದಂತ ಭರತ ಹೇಗೆ ಮಾಡಿದ್ನೋ ಹಾಗೆ ನೀನು ಅಶ್ವಮೇಧ ಯಾಗವನ್ನು ಮಾಡು, ನಂತರ ಬಹಳಷ್ಟು ದಾನ ಮಾಡು, ಆಮೇಲೆ ಮುಂದೆ ಕೆಲಸ ಮಾಡು ಅಂತ ಎಬ್ಸ್ಕೊಂಡು ಹೋಗ್ತಾರೆ. ಧರ್ಮರಾಜನ ಸಮಾಧಾನ ಆಯಿತು ಅಂತ. ಅಂದ್ರೆ ವ್ಯಾಸರ ವಿಧಾನ ಹೇಗಿತ್ತು? ಕೆಲವೊಂದ್ಸಲ ಮಾತಿನಿಂದ, ಕೆಲವೊಂದ್ಸಲ ಕಥೆಗಳ ಮೂಲಕ, ಕೆಲವೊಂದ್ಸಲ ವಾರ್ನಿಂಗ್ ಚಾಟಿ ಹೊಡೆದು ಬದಲಾಯಿಸುವಂಥ ರೀತಿ ಅವ್ರದ್ದಿತ್ತು. ಕೊನೆಯ ಬಾರಿ ವ್ಯಾಸರು ಬರುವಂಥದ್ದು ವಿದುರ ತೀರ್ಕೊಂಡಾಗ ಕಾಡಲ್ಲಿ ಬೆಂಕಿ ಹತ್ಕೊಂಡ್ಬಿಡ್ತದೆ, ವಿದುರ ಸತ್ತು ಹೋಗ್ತಾನೆ. ಆಗ ಬಂದು ಧೃತರಾಷ್ಟ್ರನಿಗೆ ಹೇಳ್ತಾರೆ, ನೋಡಪ್ಪ, ನೀನು ಕುರುರಾಜ ಚಕ್ರವರ್ತಿ ಆಗಿದ್ದವನು, ವಿದುರನ ಪರ್ಯಾವಸಾನದ ಬಗ್ಗೆ ಕೇಳಿದ್ದೀಯ ನೀನು? ಮಣಿಮಾಂಡವ್ಯನ ಶಾಪದಿಂದಾಗಿ ಯಮಧರ್ಮನೇ ಮನುಷ್ಯ ರೂಪದಲ್ಲಿ ಬಂದಂಥದ್ದು, ಬ್ರಹ್ಮನ ಆದೇಶ ಅದು. ವಿಚಿತ್ರ ವೀರ್ಯನ ಅದರಲ್ಲಿ ಹುಟ್ಟಿದವನು. ಯುಧಿಷ್ಠಿರ ಕೂಡ ಯಮಧರ್ಮನ ಮಗನೇ. ಧರ್ಮ ಅಂದರೆ ವಿದುರ, ವಿದುರ ಅಂದರೆ ಧರ್ಮ. ಯುಧಿಷ್ಠಿರನ ಸರಿಯಾಗಿ ನೋಡ್ಕೋ, ಅವನಿಲ್ಲ ಈಗ, ಯುಧಿಷ್ಠಿರ ಇದ್ದಾನೆ, ಅವನು ಸರಿಯಾಗಿ ನೋಡ್ಕೋ. ವಿದುರ ತನ್ನ ಯೋಗ ಶಕ್ತಿಯಿಂದ ಅವನಲ್ಲಿ ಸೇರ್ಕೊಂಡಿದ್ದಾನೆ. ಇದು ಬಹಳ ಅದ್ಭುತ ಮಾತನ್ನು ಹೇಳ್ತಾರೆ. ಒಂದು ಘಟನೆ ಬರುತ್ತೆ, ಅದು ಅಪರೂಪ, ತುಂಬ ಅಪರೂಪದ ಘಟನೆ ಅದು.
ವಿದುರ ಹೋಗುವಾಗ ಮುಂದೆ ಬೆಂಕಿ ಹೋಗ್ಬಿಡ್ತಾನೆ. ಧರ್ಮರಾಜ ಹೋಗಿರ್ತಾನೆ ನೋಡೋದಕ್ಕೆ, ಇವ್ರು ವನವಾಸದಲ್ಲಿ ಇರ್ತಾರೆ, ಕಾಡಲ್ಲಿ ಇರ್ತಾರೆ. ಹೋದಾಗ ವಿದುರ ನಿಂತ್ಕೊಂಡಿರ್ತಾನೆ. ಅವನು ವರ್ಣನೆ ಮಾಡ್ತಾನೆ, ಎಷ್ಟು ತಪಶಕ್ತಿಯಿಂದ ವಿದುರ ಆಗಿದ್ದಾನೆ ಅಂದ್ರೆ ಆಲ್ಮೋಸ್ಟ್ ಪಾರದರ್ಶಕ ಆಗ್ಬಿಟ್ಟಿದ್ದಾನೆ ಅವನು. ಗಾಳಿ ಹಂಗೆ ಹೋಗ್ತಾನೆ, ಎಲ್ಲಿರ್ತಾನೆ ಗೊತ್ತಾಗಲ್ಲ. ವಿದುರ ಬರ್ತಾನೆ. ಧರ್ಮರಾಜ ಹೋದಾಗ ಅವನು ಅಪ್ಕೋತಾನೆ, ಹಣೆಗೆ ಮುತ್ತು ಕೊಡ್ತಾನೆ, ಬೈತಲೆಯನ್ನು ಮೂಸು ನೋಡ್ತಾನೆ ಅಂತ ಒಂದು ಮಾತಿದೆ. ತಲೆಯನ್ನು ಮೂಸು ನೋಡಿ ಹಣೆಗೆ ಮುತ್ತು ಕೊಡೋದು ಅಂತ ಕೊಟ್ಟು ಕಣ್ಣಲ್ಲಿ ಕಣ್ಣಿಡ್ತಾನೆ. ಇದು ಒಂದು ಬಹುದೊಡ್ಡ ಕೃತಿ. ಅದು ತನ್ನಲ್ಲಿರುವಂಥ ಎಲ್ಲ ಶಕ್ತಿಯನ್ನು ಮತ್ತೊಬ್ಬರಲ್ಲಿ ಆವಾಹನೆ ಮಾಡುವಂಥದ್ದು ಒಂದು ದೊಡ್ಡ ಶಕ್ತಿ ಅದು. ತನ್ನ ಮಗ ಆಗಿದ್ದಂಥ ವಿದುರನನ್ನು, ವಿದುರ ಆಗ ಆ ಚಿಕ್ಕಪ್ಪ, ಆ ವಿದುರ ಧರ್ಮರಾಜನ ಅಪ್ಕೊಂಡು ಹಣೆಗೆ ಮುತ್ತು ಕೊಟ್ಟು ತನ್ನ ಇರುವಂಥ ಶಕ್ತಿಯನ್ನೆಲ್ಲ ಕೊಟ್ಟು ಕ್ಷಣದಲ್ಲಿ ಹೋಗಿ ಮಾಯ ಆಗ್ತಾನೆ, ಬೆಂಕಿಗೆ ಹೋಗ್ಬಿಡ್ತಾನೆ ಅಂತ. ಇದೇ ರೀತಿ ಮುಂದೆ ಪುನರಾವರ್ತನೆ ನಾನು ಕಂಡದ್ದು ಅಂದ್ರೆ ರಾಮಕೃಷ್ಣ ಪರಮಹಂಸರು ವಿವೇಕಾನಂದರಿಗೆ ಮಾಡಿದ್ದು. ವಿವೇಕಾನಂದರು ನಿರ್ವಿಕಲ್ಪ ಸಮಾಧಿ ಬೇಕು ಅಂತ ಬಹಳ ಸಲ ಕಾಡಿದ್ದಾರೆ ಗುರುಗಳನ್ನ, ಸಿಕ್ಕಿಲ್ಲ. ಒಂದ್ಸಲ ಕೆಳಗಡೆ ಕೂತಿದ್ದಾರೆ ವಿವೇಕಾನಂದರು, ಮೇಲೆ ಅಟ್ಟದ ಮೇಲೆ ಪರಮಹಂಸರಿದ್ದಾರೆ, ಅವ್ರ ಆರೋಗ್ಯ ಸರಿ ಇಲ್ಲ. ವಿವೇಕಾನಂದರು ಧ್ಯಾನದಲ್ಲಿ ಕೂತಾಗ ಎಚ್ಚರ ತಪ್ಪಿತು, ದೇಹ ಬಿಟ್ಟು ಹೋದಂಗೆ ಅನಿಸ್ತು. ನನ್ನ ದೇಹ ಎಲ್ಲಿ, ದೇಹ ಎಲ್ಲಿ, ದೇಹ ಎಲ್ಲಿ ಅಂತ ಕೂಗೋಕೆ ಶುರು ಮಾಡಿದ್ರಂತೆ. ಶಿಷ್ಯರೆಲ್ಲ ಓಡಿ ಹೋಗಿ ಪರಮಹಂಸರಿಗೆ ಹೇಳಿದ್ರಂತೆ, ಏನೋ ನರೇಂದ್ರ ಹಿಂಗೆ ಕೂಗ್ಕೋತಾ ಇದ್ದಾನೆ, ದೇಹ ಎಲ್ಲಿ, ದೇಹ ಎಲ್ಲಿ ಅಂತಾನ, ಏನ್ ಮಾಡೋದು ಅವನಿಗೆ ಅಂತ. ಸುಮ್ಮನೆ ಇರಲಿ, ಬಹಳ ಕಾಡಿದ ನನಗೆ ಅವನು, ಸ್ವಲ್ಪ ಆಗ್ಲಿ ಅವನು ಟೇಸ್ಟ್ ಅದು ಅಂತ. ಸ್ವಲ್ಪ ಹೊತ್ತಿಗೆ ಮತ್ತೆ ದೇಹದಲ್ಲಿ ವಿವೇಕಾನಂದ ಬಂದರು. ನಿರ್ವಿಕಲ್ಪ ಸಮಾಧಿ ಸಾಧನೆ ಆಗಿದೆ ನನಗೆ ಅಂತ ಸಂಭ್ರಮ, ಕಣ್ಣಲ್ಲಿ ನೀರು ಸುರಿತಾ ಇದೆ ಆ ಸಂತೋಷದಿಂದ ಓಡಿ ಗುರುಗಳಿಗೆ ಹೇಳಬೇಕು ಅಂತ ಹೋದ್ರಂತೆ. ಗುರುಗಳ ಮುಂದೆ ಕೂತ್ಕೊಂಡಾಗ ಅವ್ರ ಕಣ್ಣಲ್ಲಿ ನೀರು, ಗೊತ್ತಾಗಿದೆ ಅವರಿಗೆ ನಿರ್ವಿಕಲ್ಪ ಸಮಾಧಿ ಆಗಿದೆ ಅಂತ ಹೇಳಿ. ಆಗ ಅವನು ಎರಡೂ ಕೆನ್ನೆ ಹಿಡಿದು ಹಣೆ ಮುತ್ತು ಕೊಟ್ಟು, ನೋಡಪ್ಪ ಇವತ್ತಿಂದ ನಂದಿರುವಂಥದ್ದು ಎಲ್ಲವೂ ನಿನ್ನ ಕೊಟ್ಟು ನಾನು ಖಾಲಿಯಾದೆ ಅಂತ ಹೇಳ್ತಾರೆ. ಖಾಲಿಯಾದೆ ಅಂತ ಮಾತು ಹೇಳ್ತಾರೆ, ಖಾಲಿಯಾದೆ ಅಂತ. ಹಾಗೆ ವಿದುರ ಧರ್ಮರಾಜನ ಕೊಟ್ಟು ಹೇಳ್ತಾರೆ, ನೋಡು ಇನ್ನು ಮೇಲೆ ವಿದುರ ಬೇರೆ ಅಲ್ಲ, ಧರ್ಮರಾಜ ಬೇರೆ ಅಲ್ಲ, ಅವನನ್ನು ನೋಡು ಅಂತ ಹೇಳ್ತಾರೆ. ಹೀಗೆ ವ್ಯಾಸರು ಮಹಾಭಾರತದಲ್ಲಿ ಸನ್ನಿವೇಶಗಳನ್ನು ನೋಡಿದಾಗ ಅವು ತಾವು ನಡ್ಕೊಂಡಂಥ ರೀತಿಯನ್ನ, ದಾಖಲಿಸಿದಂಥ ರೀತಿಯನ್ನ ಕಂಡಾಗ ಅದ್ಭುತ ಅನಿಸುತ್ತೆ. ಕಡೆ ಮಾತೊಂದನ್ನು ಹೇಳ್ಬೇಕು ನಾನು. ತಮ್ಮ ಕ್ಷೇತ್ರಜ ಮಕ್ಕಳ ಹುಟ್ಟು ಮತ್ತು ದ್ರೌಪದಿ ಮದುವೆ ಸಂದರ್ಭ, ಇದರೊಳಗೆ ಮುಂದಿನ ವ್ಯವಸ್ಥೆಯನ್ನು ಹೇಗೆ ಗಟ್ಟಿ ಮಾಡಬೇಕು, ಧರ್ಮ ರಕ್ಷಣೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟ ಹೇಳ್ತಾರೆ. ಮುಂದಿನ ಎರಡು ದರ್ಶನ, ದ್ವಂದ್ವದಲ್ಲಿದ್ದಂಥ ಧೃತರಾಷ್ಟ್ರನಿಗೆ ಬೋಧನೆ ಮಾಡ್ತಾರೆ, ತಪ್ಪು ಮಾಡಬೇಡ, ಇದನ್ನ ಇತಿಹಾಸದಲ್ಲಿ ಕೆಟ್ಟ ಹೆಸರು ಪಡ್ಕೋಬೇಡ ಅಂತ ಎಚ್ಚರಿಕೆ ಕೊಡ್ತಾರೆ. ಮುಂದಿನ ಎರಡು ಅವತಾರ ಆಗಮನಗಳಲ್ಲಿ ದುಃಖರಪ್ತನಾದಂಥ ಯುಧಿಷ್ಠಿರನಿಗೆ ಧೃತರಾಷ್ಟ್ರನಿಗೆ ಸಾವಿನಲ್ಲಿ ಸಮಾಧಾನ ಹೇಳ್ತಾರೆ.
ಅಂದರೆ ಸೃಷ್ಟಿ, ಸ್ಥಿತಿ, ಲಯ ಈ ಮೂರು ಹಂತಗಳಲ್ಲಿ ವ್ಯಾಸರ ಶಕ್ತಿ ಕೆಲಸ ಮಾಡಿದೆ. ಸೃಷ್ಟಿ ಮಾಡೋದ್ರೊಳಗೆ ಇರುವ ವ್ಯವಸ್ಥೆಯನ್ನು ಸರಿ ಮಾಡುವಾಗ ಮತ್ತು ಎಲ್ಲವನ್ನು ಕಳ್ಕೊಂಡು ಹೋಗುವಾಗ ಮೂರು ದೃಷ್ಟಿ ಹಿಡಿದಂತಹದ್ದು ಕೆಲಸ ಮಾಡಿದ್ದಾರೆ. ಅದಕ್ಕೆ ಅವ್ರನ್ನ ವ್ಯಾಸಾಯ ವಿಷ್ಣು ರೂಪಾಯ, ವ್ಯಾಸರೂಪಾಯ ವಿಷ್ಣುವೇ ಅಂತ ಕರೆಯುವಂಥದ್ದು. ಅಂಥ ಅದ್ಭುತ ಅಸಾಮಾನ್ಯ ಶಕ್ತಿ ಇದ್ದಂಥ ವ್ಯಾಸರು. ಏನೋ ನಾವು ಬರೆದಾಗ ಅದಕ್ಕೆ ಹೇಳ್ತೀವಿ, ನಾನು ತಮಾಷೆ ಮಾಡಿ ಹೇಳ್ತೀನಿ, ಆಲ್ ಬಯೋಗ್ರಫೀಸ್ ಆರ್ ಫಿಕ್ಷನ್ಸ್ ಅಂತ. ಜೀವನ ಚರಿತ್ರೆಗಳೆಲ್ಲ ಕಾಲ್ಪನಿಕ. ಸಾಮಾನ್ಯವಾಗಿ ನಾವು ಬರೆದ್ರೆ ಏನು ಬರಿತೀವಿ ಅಂದರೆ, ನಾನು ಏನು ಮಾಡಿದ್ದೆ ಅನ್ಕೋದು ಹೇಳ್ತೀನಿ ಹೊರತಾಗಿ ನಾನು ಎಲ್ಲಿ ಸೋತಿದ್ದೆ ಅದನ್ನು ಚಾಪೆ ಕೆಳಗೆ ತೋರಿಸ್ಬಿಡ್ತೀವಿ. ಆದರೆ ತಮ್ಮ ಜೀವನ ಚರಿತ್ರೆಯನ್ನು ಅವರು ಆಗಲೇ ಶರ್ಮರು ತುಂಬ ಚೆನ್ನಾಗಿ ಹೇಳಿದರು, ತಮ್ಮ ಬಗ್ಗೆ ಜಾಸ್ತಿ ಹೇಳ್ಕೊಳ್ಳೋದಿಲ್ಲ ವ್ಯಾಸರು. ಆ ಘಟನೆಗಳ ಮೂಲಕ ಅಸಾಮಾನ್ಯ ಶಕ್ತಿ ಹೇಗಿತ್ತು ಅನ್ನೋದನ್ನು ಜೋಡಿಸ್ಕೋಬೇಕಲ್ಲ ಅದನ್ನ. ಹಾಗೆ ತನ್ನ ಪಾತ್ರವನ್ನು ಎತ್ತಿ ತೋರಿಸದೆ, ತನ್ನ ಪಾತ್ರವನ್ನು ತುಂಬ ಕೆಳಗೂ ಇಳಿಸದೆ ತನ್ನ ಜವಾಬ್ದಾರಿಯನ್ನು ನಡೆಸಿದಂಥವ್ರು ವ್ಯಾಸರು. ಅದಕ್ಕೆ ವ್ಯಾಸ ಮಹಾಭಾರತದಂಥ ಕೃತಿ ಹಿಂದೆ ಬಂದಿಲ್ಲ, ಮುಂದೆ ಬರೋದಿಲ್ಲ. ನ ಭೂತೋ ನ ಭವಿಷ್ಯತಿ. ವ್ಯಾಸರಿಗೆ ನಮಸ್ಕಾರಗಳನ್ನು ಸಲ್ಲಿಸಬೇಕು.